ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣ ಇದೇ ಮುಂದೆ ಬರುವ ಹುಣ್ಣಿಮೆ ದಿನದಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣವನ್ನು ವಿಶೇಷ ಮತ್ತು ವಿಭಿನ್ನ ಚಂದ್ರಗ್ರಹಣ ಅಂತಲೇ ಹೇಳಬಹುದು. ಈ ಚಂದ್ರಗ್ರಹಣವನ್ನು ಬ್ಲಡ್ ಮೂನ್, ಸಂಪೂರ್ಣ ಚಂದ್ರಗ್ರಹಣ ಅಂತ ಕರೆಯಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಚಂದ್ರಗ್ರಹಣದ ಪ್ರಭಾವದಿಂದ ಈ ನಾಲ್ಕು ರಾಶಿಯವರಿಗೆ ಭಯಂಕರ ಅದೃಷ್ಟ, ಯಶಸ್ಸು ಸಿಗಲಿದೆ ಎಂದು ಹೇಳಲಾಗುತ್ತದೆ. ನಮ್ಮ ದೇಶದಲ್ಲಿ ಗ್ರಹಣಗಳಿಗೆ ವಿಭಿನ್ನ ಮತ್ತು ವಿಶೇಷತೆಯಿಂದ ಆಚರಣೆ ಮಾಡಲಾಗುತ್ತದೆ. ವಿಶೇಷವಾಗಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು ಮತ್ತು ಹಿರಿಯರು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿದರೆ ಚಂದ್ರಗ್ರಹಣದ ಪ್ರಭಾವದಿಂದ ಒಳ್ಳೆಯದಾಗುತ್ತೆ ಎಂದು ಹೇಳಲಾಗುತ್ತದೆ. ಇದು ಈಗಿಂದ ಬಂದಿರುವ ಪದ್ಧತಿ ಅಲ್ಲ, ಅನಾದಿ ಕಾಲದಿಂದಲೂ ಬಂದಿರುವ ಒಂದು ಸಂಪ್ರದಾಯದ ಪದ್ಧತಿಯಾಗಿದೆ. ಅದೇ ರೀತಿ ಈ ಚಂದ್ರಗ್ರಹಣ ಈ ದಿನದಂದು ಗೋಚರಿಸಲಿದ್ದು, ಕೆಲವು ರಾಶಿಗಳಿಗೆ ಅದೃಷ್ಟವನ್ನು ತಂದುಕೊಟ್ರೆ ಕೆಲವು ರಾಶಿಗಳಿಗೆ ನೇರವಾದ ಪರಿಣಾಮವನ್ನು ಬೀರುತ್ತದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಸಂಪೂರ್ಣವಾದ ಚಂದ್ರಗ್ರಹಣವು ನಮ್ಮ ಭಾರತದಲ್ಲಿ ಎಲ್ಲೆಲ್ಲಿ ಗೋಚರಿಸುತ್ತದೆ ಮತ್ತು ಈ ಚಂದ್ರಗ್ರಹಣದ ನಿಖರವಾದ ಸಮಯವನ್ನು ನೋಡೋಣ. ಹಾಗೂ ಚಂದ್ರಗ್ರಹಣದ ಸಮಯದಲ್ಲಿ ಈ ವಸ್ತುಗಳನ್ನು ದಾನ ಮಾಡಿದರೆ ನಿಮಗೆ ಅದೃಷ್ಟ ಒಲಿದು ಬರುತ್ತದೆ. ಮತ್ತು ಗರ್ಭಿಣಿ ಮಹಿಳೆಯರು ಗ್ರಹಣದ ಸಮಯದಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸುವುದು ಉತ್ತಮ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಚಂದ್ರಗ್ರಹಣದ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರ, ಗ್ರಹಣ ಹಾಗೂ ದೇವರನ್ನು ನಂಬುತ್ತಿದ್ರೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಕೊಟ್ಟು ಓಂ ಚಂದ್ರದೇವಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸ್ನೇಹಿತರೆ, ಬನ್ನಿ ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ. ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತದೆ ಮತ್ತು ಚಂದ್ರ ಭೂಮಿಯ ಸುತ್ತ ಸುತ್ತುವ ಒಂದು ಉಪಗ್ರಹವಾಗಿದೆ. ಇಂತಹ ಸಂದರ್ಭದಲ್ಲಿ ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಅಡ್ಡ ಬಂದಾಗ ಸೂರ್ಯನ ಕಿರಣಗಳು ಚಂದ್ರನ ಮೇಲೆ ಬೀಳುವುದಿಲ್ಲ, ಬದಲಿಗೆ ಭೂಮಿಯ ಕಿರಣಗಳು ಚಂದ್ರನ ಮೇಲೆ ಬೀಳುತ್ತದೆ. ಈ ಖಗೋಳ ವಿದ್ಯಮಾನಗಳು ಇದನ್ನು ಇದನ್ನು ಚಂದ್ರಗ್ರಹಣ ಅಂತ ಹೇಳಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಯಾವಾಗ ಸಂಭವಿಸುತ್ತದೆ ಎಂದು ನೋಡೋಣ. ಹಾಗೆಯೇ ಇದು ಭಾರತದಲ್ಲಿ ಗೋಚರಿಸುತ್ತದೆ ಅಥವಾ ಈ ಗ್ರಹಣ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಅಂತ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣ ಯಾವಾಗ? ಸೆಪ್ಟೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು, ದಕ್ಷಿಣಾಯಣ ಶುಕ್ಲ ಪಕ್ಷದಲ್ಲಿ ಭಾನುವಾರ ರಾತ್ರಿ ಈ ಚಂದ್ರಗ್ರಹಣವು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರುತ್ತೆ. ಪಂಚಾಂಗದ ಪ್ರಕಾರ ಈ ದಿನದಂದು ಭಾದ್ರಪದ ಹುಣ್ಣಿಮೆ ಇರುತ್ತದೆ.
ಈ ಕೆಂಪು ರಕ್ತ ಚಂದ್ರ ಗ್ರಹಣ ಭಾರತದಲ್ಲಿ ಗೋಚರಿಸುತ್ತಿದೆ ಅಂತ ಕೇಳಿದ್ರೆ ಹೌದು, ಈ ಬ್ಲಡ್ ಮೂನ್ ಭಾರತದಲ್ಲಿ ಕೂಡ ಗೋಚರಿಸುತ್ತದೆ. ಹಾಗೆಯೇ ಇದು ಏಷ್ಯಾದ ಇತರೆ ದೇಶಗಳ ಜೊತೆಗೆ ಯುರೋಪ್, ಅಂಟಾರ್ಟಿಕಾ, ಪಶ್ಚಿಮ ಪೆಸಿಫಿಕ್ ಮಹಾಸಾಗರ, ಆಸ್ಟ್ರೇಲಿಯಾ ಮತ್ತು ಹಿಂದೂ ಮಹಾಸಾಗರದ ಪ್ರದೇಶದಲ್ಲಿ ಗೋಚರಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲನೇ ಚಂದ್ರ ಗ್ರಹಣ ಮಾರ್ಚ್ ಹದಿನಾಲ್ಕರಂದು ಸಂಭವಿಸಿತ್ತು. ಆದರೆ ಇದು ಭಾರತದಲ್ಲಿ ಗೋಚರಿಸಲಿಲ್ಲ. ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಅಂದರೆ ಧ್ಯಾನ, ಜಪ ಮಾಡುವುದು ಉತ್ತಮ. ಅದರಲ್ಲೂ ವಿಶೇಷವಾಗಿ ಓಂ ನಮಃ ಶಿವಾಯ, ಓಂ ಚಂದ್ರಾಯ ನಮಃ ಅಂತ ಹೇಳುವುದು ಇನ್ನೂ ಉತ್ತಮ. ಯಾಕೆಂದರೆ ಈ ಮಂತ್ರವನ್ನು ಜಪಿಸುವುದು ಫಲಪ್ರದವೆಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಗ್ರಹಣದ ಸಮಯದಲ್ಲಿ ಏನನ್ನೂ ತಿನ್ನಬಾರದು ಮತ್ತು ಗರ್ಭಿಣಿಯರು ವಿಶೇಷವಾಗಿ ಕತ್ತರಿ, ಸೂಜಿ ಮತ್ತು ಚಾಕು ಅಂತ ಅಸ್ತ್ರದಿಂದ ದೂರವಿರುವುದು ಉತ್ತಮ. ಮತ್ತು ಆಹಾರದ ಪದಾರ್ಥದ ಮೇಲೆ ಗರಿಕೆಯನ್ನು ಇಡುವುದು ಒಳ್ಳೆಯದು. ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅನುಸರಿಸಿಕೊಂಡು ಬಂದ ಸಂಪ್ರದಾಯ. ಹಾಗೂ ಕುಡಿಯುವ ನೀರಿನ ಮೇಲೆ ಕೂಡ ಈ ಗರಿಕೆಯನ್ನು ಹಾಕಬೇಕು. ಈ ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು ಮತ್ತು ಹಿರಿಯ ವೃದ್ಧರು ಹೊರಗಡೆ ಬರುವ ಹಾಗಿಲ್ಲ. ಇಂತಹ ಸಮಯದಲ್ಲಿ ಗರ್ಭಿಣಿಯರು ಹೊರಗಡೆ ಬಂದರೆ ಹುಟ್ಟುವ ಮಕ್ಕಳಿಗೆ ಗ್ರಹಣವು ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಎಂದು ಜ್ಯೋತಿಷ್ಯದ ಪ್ರಕಾರ ಹೇಳಲಾಗುತ್ತದೆ. ಹಾಗೆಯೇ ಗ್ರಹಣ ಸಮಯದಲ್ಲಿ ಯಾರು ಕೂಡ ಮಲಗಬಾರದು ಮತ್ತು ದೇವರ ವಿಗ್ರಹವನ್ನು ಕೂಡ ಮುಟ್ಟಬಾರದು, ಪೂಜೆಯನ್ನು ಮಾಡಬಾರದು. ಈ ಸಂಪೂರ್ಣ ಚಂದ್ರಗ್ರಹಣವು ಭೂಮಿ, ಸೂರ್ಯ ಮತ್ತು ಚಂದ್ರ ನೇರವಾಗಿರುವ ಕಾರಣ ಭೂಮಿಯ ಕಿರಣ ಚಂದ್ರನ ಮೇಲೆ ಬೀಳುತ್ತದೆ, ಆದರೆ ಸೂರ್ಯನ ಕಿರಣ ಚಂದ್ರನ ಮೇಲೆ ಬೀಳುವುದಿಲ್ಲ. ಹಾಗಾಗಿ ಇದನ್ನ ಸಂಪೂರ್ಣ ಚಂದ್ರಗ್ರಹಣ ಎನ್ನಲಾಗುತ್ತದೆ. ಈ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳನೇ ತಾರೀಕು ಸಂಪೂರ್ಣವಾಗಿ ಚಂದ್ರಗ್ರಹಣ ಸಂಭವಿಸುತ್ತದೆ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಈ ಸಂಪೂರ್ಣ ಚಂದ್ರಗ್ರಹಣದ ಸಮಯವು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಭಾರತದಲ್ಲಿ ಗೋಚರಿಸುತ್ತದೆ. ಈ ಸಂಪೂರ್ಣ ಗ್ರಹಣವನ್ನು ಭಾರತದಲ್ಲಿರುವವರು ಎಲ್ಲರೂ ವೀಕ್ಷಿಸಬಹುದು. ಈ ಸಂಪೂರ್ಣ ಚಂದ್ರಗ್ರಹಣದ ಪ್ರಭಾವದಿಂದ ಯಾವೆಲ್ಲ ನಾಲ್ಕು ರಾಶಿಗಳಿಗೆ ತುಂಬಾ ಅದೃಷ್ಟ ಒಲಿದು ಬರಲಿದೆ ಅಂದರೆ, ಈ ಅದೃಷ್ಟ ರಾಶಿಗಳಲ್ಲಿ ಮೊದಲನೇದಾಗಿ ಮೇಷರಾಶಿ. ಈ ಭಾದ್ರಪದ ಹುಣ್ಣಿಮೆಯ ಚಂದ್ರಗ್ರಹಣದಂದು ಮೇಷರಾಶಿಯವರಿಗೆ ತುಂಬಾ ಆನಂದದ ಸಮಯವನ್ನು ನೀಡುತ್ತದೆ. ಇಲ್ಲಿಯವರೆಗೂ ಇದ್ದ ಕುಟುಂಬದಲ್ಲಿ ಕಲಹ, ಜಗಳ, ಇನ್ನೂ ಇತರೆ ವಿವಾದ ವಾದಗಳು ಈ ಹುಣ್ಣಿಮೆಯ ಮತ್ತು ಚಂದ್ರಗ್ರಹಣದ ಪ್ರಭಾವದಿಂದ ಎಲ್ಲ ನಿವಾರಣೆಯಾಗುವಂಥ ಸಮಯ ಬಂದಿದೆ. ಹಾಗೂ ಕುಟುಂಬದ ಜೊತೆ ಸಂತೋಷದಿಂದ, ಆನಂದದಿಂದ, ಉಲ್ಲಾಸದಿಂದ ಜೀವನವನ್ನು ಕಳೆಯುತ್ತೀರಾ. ಹಾಗೂ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನೀವು ಅಂದುಕೊಂಡಿರುವಂಥ ಮನಸ್ಸಿನ ಬೇಡಿಕೆಗಳು ಈಡೇರುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಇದು ನೇರವಾಗಿ ಸಹಾಯವಾಗುತ್ತದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ತುಂಬ ಆನಂದದಿಂದ ಈ ಗ್ರಹಣವು ನೀಡುತ್ತದೆ. ಹಾಗೂ ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಸಂಪೂರ್ಣ ಚಂದ್ರಗ್ರಹಣದ ಪ್ರಭಾವದಿಂದ ಸಂತೋಷವನ್ನು ನೀಡುತ್ತದೆ. ಸಂತೋಷದಿಂದ ನಿಮ್ಮ ಎಲ್ಲ ಮನಸ್ಸಿನ ಆಸೆ ಆಕಾಂಕ್ಷೆಗಳು ನೆರವೇರುವಂಥ ಸಮಯ ಬರುತ್ತದೆ. ಹಾಗೂ ನೀವು ಹಿಡಿದಂಥ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತವೆ ಮತ್ತು ತುಂಬ ಧನಲಾಭವನ್ನು ತಂದುಕೊಡುತ್ತದೆ. ನೀವೇನಾದರೂ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಬೇಕಂದ್ರೆ ಇದು ನಿಮಗೆ ಉತ್ತಮವಾದ ಸಮಯ ಅಂತಲೇ ಹೇಳಬಹುದು. ಇದರಿಂದ ಈ ಉತ್ತಮವಾದ ಸಮಯದಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಕೆಲಸ ಉದ್ಯೋಗ ಕೂಡ ತುಂಬ ವಿಸ್ತರಿಸುತ್ತದೆ. ಇದರಿಂದ ನಿಮ್ಮ ಜೀವನವು ತುಂಬ ಅಭಿವೃದ್ಧಿ ಹೊಂದುತ್ತದೆ ಹಾಗೂ ಹಣವು ಕೂಡ ಅಭಿವೃದ್ಧಿ ಆಗುತ್ತದೆ. ಈ ಚಂದ್ರಗ್ರಹಣದ ಪ್ರಭಾವದಿಂದ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಾತಿಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಹೆಚ್ಚಾಗುತ್ತದೆ ಹಾಗೂ ಇದರಿಂದ ನಿಮ್ಮ ಜೀವನವು ತುಂಬ ಏಳಿಗೆಯ ರೂಪದಲ್ಲಿ ಹೊರಹೊಮ್ಮುತ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ಚಂದ್ರಗ್ರಹಣವು ತುಂಬ ಸಂತೋಷಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಹಾಗೂ ಮೂರನೇದಾಗಿ ತುಲಾರಾಶಿ. ಈ ರಾಶಿಯವರಿಗೆ ಈ ಚಂದ್ರಗ್ರಹಣ ಮತ್ತು ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಲಾಭ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಆದಾಯದ ಮಾರ್ಗಗಳು ವಿವಿಧ ಕಡೆಯಿಂದ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ನೀವು ಮಾಡಿದಂಥ ಕೆಲಸ, ವ್ಯಾಪಾರ, ವ್ಯವಹಾರ, ಉದ್ಯೋಗ ತುಂಬ ಲಾಭದಿಂದ ಸಾಗುತ್ತದೆ. ತುಲಾರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಇಂತಹ ಸಮಯ ನಿಮಗೆ ಒಲಿದು ಬರುತ್ತದೆ. ಈ ಹುಣ್ಣಿಮೆಯು ಹಾಗೂ ಚಂದ್ರಗ್ರಹಣವು ತುಂಬ ಪ್ರಭಾವವನ್ನು ನಿಮ್ಮ ರಾಶಿಯ ಮೇಲೆ ಬೀಳುತ್ತದೆ. ನೀವು ಮಾಡಿದಂಥ ಎಲ್ಲ ಕೆಲಸಗಳು ಕೈಗೂಡಿ ಇದರಿಂದ ತುಂಬ ಹಣ ಅಭಿವೃದ್ಧಿ ಆಗುತ್ತದೆ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಈ ಹುಣ್ಣಿಮೆಯು ಅಥವಾ ಈ ಚಂದ್ರಗ್ರಹಣವು ತುಂಬ ಪ್ರಭಾವದಿಂದ ನಿಮ್ಮ ಜೀವನ ತುಂಬ ಅಭಿವೃದ್ಧಿ ಹೊಂದುತ್ತದೆ. ಹಾಗೂ ನಾಲ್ಕನೇದಾಗಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಚಂದ್ರಗ್ರಹಣವು ಹೆಚ್ಚಿನದಾಗಿ ಯಶಸ್ಸನ್ನು ತಂದುಕೊಡಲಿದೆ. ಕೋರ್ಟ್ ಕಚೇರಿಗಳಲ್ಲಿ, ವಾದ ವಿವಾದಗಳಲ್ಲಿ, ಮಾಡುವಂಥ ಕೆಲಸಗಳಲ್ಲಿ ತುಂಬ ಯಶಸ್ಸು ಸಾಧಿಸ್ತೀರಾ. ಇದರಿಂದ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗ, ಕೆಲಸದ ಕ್ಷೇತ್ರಗಳಲ್ಲಿ ನಿಮ್ಮ ಬೆಲೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಮಾತಿಗೆ ಮನ್ನಣೆ ಸಿಗುತ್ತದೆ. ಧನಸ್ಸು ರಾಶಿಯವರಿಗೆ ಸಮಾಜದಲ್ಲಿ ಕೀರ್ತಿ, ಪ್ರತಿಷ್ಠೆ ಹೆಚ್ಚಾಗಲಿದೆ. ಸನ್ಮಾನಗಳು ಕೂಡ ಸಿಗಲಿದೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಅಥವಾ ವ್ಯಾಪಾರ, ಉದ್ಯೋಗ ಏನೇ ಮಾಡಿದ್ರು ಕೂಡ ಧೈರ್ಯ ಒಂದು ಇದ್ರೆ ಸಾಕು ನಿಮಗೆ. ಧೈರ್ಯದಿಂದ ಮುಂದೆ ನಡೆಯಿರಿ. ಇದು ನಿಮಗೆ ಯಶಸ್ಸಿನ ಮೂಲಕ ತುಂಬ ಅದೃಷ್ಟವನ್ನು ತಂದುಕೊಡುತ್ತದೆ. ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಸಂತೋಷದಿಂದ ತೃಪ್ತಿಕರ ವಾತಾವರಣವನ್ನು ಅನುಭವಿಸ್ತೀರಾ. ನಿಮಗೆ ಶತ್ರುಗಳ ಕಾಟ ಅಂತ ಇದ್ದರೆ ಈ ಹುಣ್ಣಿಮೆ ಚಂದ್ರಗ್ರಹಣದ ಪ್ರಭಾವದಿಂದ ನಿಮ್ಮ ಶತ್ರುಗಳು ಎಲ್ಲ ನಾಶವಾಗುವಂಥ ಸಮಯ ಕೂಡ ಬಂದಿದೆ. ಹಾಗಾಗಿ ಇದು ನಿಮಗೆ ಉತ್ತಮವಾದ ಮತ್ತು ಅದೃಷ್ಟದ ಚಂದ್ರಗ್ರಹಣ ಅಂತಲೇ ಹೇಳಬಹುದು. ಶತ್ರುಗಳ ನಾಶ ಆಗಬೇಕಂದ್ರೆ ನೀವು ಒಂದು ಮೆಣಸಿನಕಾಯಿಯನ್ನು ಹೊಗೆಯಲ್ಲಿ ಹಾಕಬೇಕು. ಹೊಗೆ ಹಾಕಿ ಮನೆಯ ಮುಂದೆ ಅವರ ಹೆಸರು ಹೇಳಿ ಈ ಮೆಣಸಿನಕಾಯಿಯನ್ನು ಮುರಿಯಬೇಕು. ಇದರಿಂದ ಶತ್ರುನಾಶ ಖಂಡಿತ ಆಗುತ್ತದೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ನಿಮ್ಮ ಬಾಳು ಬಂಗಾರವಾಗಲಿದೆ. ಎಲ್ಲ ಕಡೆ ಯಶಸ್ಸು ಸಿಕ್ಕಿ ನಿಮಗೆ ತುಂಬ ಅದೃಷ್ಟದಿಂದ ಹಣ ಲಾಭವೂ ಕೂಡ ಆಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಸಂಪೂರ್ಣ ಚಂದ್ರಗ್ರಹಣದ ಮಾಹಿತಿ ಈ ಮತ್ತು ಈ ಅದೃಷ್ಟ ನಾಲ್ಕು ರಾಶಿಯವರ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಧನ್ಯವಾದ.